ಎಷ್ಟು ಒಂದೆರಡು ಸತಿ ನನಗೂ Darshan ಸರ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಸರ್. ನಾನು ಆವತ್ತಿಂದ ಜರ್ನಿ ಮಾಡ್ಕೊಂಬರ್ದು ಟೈಮಿಂದನೂ ನಾನು ಜೊತೆ ಜೊತೆಲಿಂದ ಟ್ರಾವೆಲ್ ಮಾಡಿದ್ದೀನಿ, ಮೆಜೆಸ್ಟಿಕ್ ಟೈಮಿಂದನೂ ಟ್ರಾವೆಲ್ ಮಾಡ್ಕೊಂಬಂದಿದ್ದೀನಿ. ನನ್ನ ಮೇಲೂ ಅವ್ರು ಕೋಪ ಮಾಡ್ಕೊತಾರೆ. ಹಂಗಂದ ತಕ್ಷಣ ಮುನ್ಸ್ಕೊಂಡು ಹೋಗೋಕ್ಕಾಗಲ್ಲ ಸರ್. ನಮ್ಮನೇಲಿ ನಮ್ಮ ಅಣ್ಣ ನನ್ನ ಮೇಲೆ ಕೋಪ ಮಾಡ್ಕೋತಾರೆ, ನಮ್ಮ ತಾಯಿ ಒಂದೊಂದ್ಸತಿ ಬೈತಾರೆ. ಹಾಗೆ ನೀವು ಒಂದು ಬಾಂಧವ್ಯಕ್ಕೆ ರೆಸ್ಪೆಕ್ಟ್ ಕೊಟ್ಟಾಗ ಅದನ್ನೆಲ್ಲ ಆಯಿತು, ಓಕೆ, ಏನು ತಪ್ಪು ಏನು ಸರ್ ಆಮೇಲೆ ನೋಡೋಣ, ಆ ಸಿಚುವೇಶನ್ನ ಫಸ್ಟ್ ಹ್ಯಾಂಡಲ್ ಮಾಡ್ಕೋಬೇಕು ನಾವು. ಸೊ ಹಂಗಿರುತ್ತೆ. ಎಲ್ಲೋ ಒಂದು ಕಡೆ ಅದೇ ಉಮಾಪತಿ ಸರ್ ಅವರು ಇಂಟೆನ್ಷನ್ ಏನಿದೆಯೋ ಗೊತ್ತಿಲ್ಲ, ಬಟ್ ಹೇಳಬೇಕಾದ್ರೆ ಆ ಕತೆ ಮಾಡಿಸಿದ್ದೆ ನಾನು, ಆ ಟೈಟ್ಲ್ ಇಟ್ಟಿದ್ದೆ ನಾನು ಅಂತಂದಾಗ ಇದನ್ನು ಇವತ್ತು ಎಲ್ಲ ಕಡೆನೂ ಎಲ್ಲ ಕಾಣಿಸುತ್ತಲ್ವ ಸರ್. ನಿಮ್ಮ ಡಿಜಿಟಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಹಾಕಿದ್ರು ಎಲ್ಲ ಒಂದು ಕಡೆ ಬಂದೇ ಬಂದಿರುತ್ತೆ, ನೋಡಿರ್ತಾರೆ, ಅವರು ಚಿಕ್ಕ ಅಪ್ಸೆಟ್ ಆಗಿರ್ತಾರೆ. ಇವತ್ತು ಕತೆ ಅಂತ ಅಂದಾಗ ಹೊರಗಡೆ ನೀವು ಆಂಧ್ರ ಪ್ರದೇಶದಲ್ಲಿ, ತಮಿಳ್ನಾಡಲ್ಲಿ, ನಮ್ಮಲ್ಲೂ ಸುಮಾರು ಎಕ್ಸ್ಪೀರಿಯನ್ಸ್ಗಳು ನೀವು ನೋಡಿರ್ಬೋದು. ಯಾರೋ ಒಬ್ಬ ಬಂದು ಸಾರಿ ಕತೆ ನಂದು ಅಂತಿದ್ದಂಗೆ ಒಂದು ಸಿನಿಮಾ ಮೇಲೆ ಸ್ಟೇ ತರುವಂಥ ರೇಂಜಿಗೆ ಆಗ್ಬಿಡುತ್ತೆ. ಅಂದರೆ ಅಷ್ಟು ಸೆನ್ಸಿಟಿವ್ ಇಶ್ಯೂ ಇದೆ, ಕಾಪಿರೈಟ್ ಇಶ್ಯೂ ಅಂತ ಅನ್ನೋದು. ಸೊ ಆ ಥರದ್ದೆಲ್ಲ ಇರುತ್ತೆ. ಉದ್ದೇಶ ಇದೆಯೋ ಇಲ್ವೋ, ಹೆಂಗೆ ರೀಚ್ ಆಗಿರುತ್ತೆ ಒಬ್ರಿಗೊಬ್ರಿಗೆ ಅನ್ನೋದು. ಇವಾಗ ಹೆಂಗೆ ಉಮಾಪತಿ ಸರ್, Darshan ಸರ್ ಅವ್ರ ಪದ ಬಳಕೆ ಸರಿ ಇಲ್ಲ ಅಂತ ನಿನ್ನೆಲ್ಲ ಮಾತಾಡ್ಬೇಕಾದ್ರೆ ಪದ ಬಳಕೆ ಬಗ್ಗೆ ಹೇಳಿದ್ರು, ಹಾಗೆ ಅವ್ರಿಗೂ ಯಾವುದೋ ಒಂದು ಕನೆಕ್ಟ್ ಆಗಿರುತ್ತಲ್ವ ಸರ್. ಅದನ್ನೇ ಹೇಳಿದ್ನಲ್ಲ ನಾನು, Darshan ಸರ್ ಸರಿ ತಪ್ಪು ಅಂತನೋ ಉಮಾಪತಿ ಸರ್ ಸರಿ ತಪ್ಪು ಅಂತನೋ ಹೇಳೋ ಅಂತ ನಾನು ಜಡ್ಜ್ ಸ್ಥಾನದಲ್ಲಿ ನಾನು ಕೂತಿಲ್ಲ. ನಾನು ಏನು ನಡೆದಿದೆ, ಸತ್ಯಾಂಶ ಏನು, ಯಾಕಂದರೆ ಇಲ್ಲೊಂದು ಅರ್ಧ ಅಲ್ಲೊಂದು ಅರ್ಧ ಇಲ್ಲೊಂದು ಅರ್ಧ ಥರ ಇಲ್ದೇನೆ ನನಗೆ ಗೊತ್ತಿರೋಷ್ಟು ವರ್ಷ ನಾನು ಕ್ಲೀನಾಗಿ ಹೇಳಬೇಕಾಗಿತ್ತು, ನಿಮ್ಮ ಮುಂದೆ ನಾನು ಹೇಳಿದ್ದೀನಿ.